ನಟ ದರ್ಶನ್ ಭೇಟಿಗೆ ಆಗಮಿಸಿದ್ದಾರೆ ನಟಿ ರಚಿತಾ ರಾಮ್. ನಟ ದರ್ಶನ್ರನ್ನ ಭೇಟಿಯಾಗೋದಕ್ಕೆ ಪರಪ್ಪನ ಅಗ್ರಹಾರ ಜೈಲಿಗೆ ಬಂದಿದ್ದಾರೆ ನಟಿ ರಚಿತಾ ರಾಮ್. ದರ್ಶನ್ ಆಪ್ತ ಸಚ್ಚಿದಾನಂದ ಜೊತೆಗೆ ರಚಿತಾ ರಾಮ್ ಬಂದಿರುವುದು. ದರ್ಶನ್ ಜೈಲಿಗೆ ಸೇರಿ ಎರಡು ತಿಂಗಳಾದ ಬಳಿಕ ಮೊದಲ ಬಾರಿಗೆ ರಚಿತಾ ರಾಮ್ ದರ್ಶನ್ರನ್ನ ಭೇಟಿಯಾಗೋದಕ್ಕೆ ಬಂದಿರೋದು. ಇನ್ನು ದರ್ಶನ್ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಅರೆಸ್ಟ್ ಆಗ್ತಾ ಇದ್ದ ಹಾಗೆ ಒಂದು ಪೋಸ್ಟ್ ಅನ್ನ ಹಾಕಿದ್ರು ರಚಿತಾ ರಾಮ್, ದರ್ಶನ್ ನನ್ನ ಗುರುಗಳು ಅಂತ ಹೇಳಿ. ಈ ಪ್ರಕರಣದಲ್ಲಿ ಯಾರಿಂದ ತಪ್ಪಾಗಿದೆಯೋ ಅವರಿಗೆ ಶಿಕ್ಷೆ ಆಗ್ಲಿ ಅಂತ ಆಗ್ರಹ ಪಡಿಸಿದ್ರು. ಆದರೆ ದರ್ಶನ್ ಪರವಾಗಿಯೂ ಕೂಡ ಅವರು ಮಾತನಾಡಿದ್ರು. ಆದರೆ ಇದುವರೆಗೂ ಕೂಡ ದರ್ಶನ್ ಪರಪ್ಪನ ಅಗ್ರಹಾರ ಜೈಲು ಸೇರಿ ಎರಡು ತಿಂಗಳ ಒಳಗಡೆ ಒಂದು ದಿನ ಕೂಡ ಬಂದಿರಲಿಲ್ಲ ಅವರು. ಒಮ್ಮೆಯೂ ಕೂಡ ಬಂದು ದರ್ಶನ್ರನ್ನ ಭೇಟಿಯಾಗಿರ್ಲಿಲ್ಲ. ಇದೇ ಮೊದಲ ಬಾರಿಗೆ ರಚಿತಾ ರಾಮ್ ದರ್ಶನ್ರನ್ನ ಭೇಟಿಯಾಗೋದಕ್ಕೆ ಪರಪ್ಪನ ಅಗ್ರಹಾರ ಜೈಲಿಗೆ ಆಗಮಿಸಿದಂತಹ ಕ್ಷಣ ಇದು. ದರ್ಶನ್ರ ಆಪ್ತ ಸಚ್ಚಿದಾನಂದ ಅವರ ಜೊತೆಗೆ ಪರಪ್ಪನ ಅಗ್ರಹಾರ ಜೈಲಿಗೆ ಬಂದು ದರ್ಶನ್ರನ್ನ ಭೇಟಿಯಾಗಿ ಅವರ ಯೋಗಕ್ಷೇಮವನ್ನ ವಿಚಾರಿಸಿದ್ದಾರೆ. ಗಮನಿಸ್ತಾ ಇದ್ದೀರಿ ದೃಶ್ಯಾವಳಿಯಲ್ಲಿ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಮಾಲ್ತೇಶ್ ಜಗ್ಗಿನ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಮಾಲ್ತೇಶ್, ಬರೋಬ್ಬರಿ ಎರಡು ತಿಂಗಳ ಬಳಿಕ ನಟಿ ರಚಿತಾ ರಾಮ್ ದರ್ಶನ್ರ ಭೇಟಿಗೆ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಅವರೇನಾದ್ರೂ ಮಾತನಾಡಿದ್ರ, ಏನಾದ್ರೂ ಹೇಳಿದ್ರ?
ಮಧುಶ್ರೀ, ಏನಂತಂದ್ರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಅವರು ಜೈಲು ಪಾಲಾಗಿರ್ತಕ್ಕಂಥದ್ರ ಬೆನ್ನಲ್ಲೇ ಏನಂತಂದ್ರೆ ಇತ್ತ ಚಾರ್ಜ್ ಶೀಟ್ ಸಲ್ಲಿಕೆಗೆ ಕ್ಷಣಗಣನೆ ಆರಂಭ ಆಗಿರ್ತಕ್ಕಂಥದ್ದು ಒಂದು ಕಡೆ ಆದ್ರೆ, ಇವತ್ತು ನಟಿ ರಚಿತಾ ರಾಮ್ ಅವರು ಹಾಗೆ ಆಪ್ತರಾಗಿರ್ತಕ್ಕಂಥ ಸಚ್ಚಿದಾನಂದ್ ಅವರು ಈಗಷ್ಟೇ ಏನಂದ್ರೆ ಮೂರು ಗಂಟೆ ಸುಮಾರಿಗೆ ಪರಪ್ಪನ ಅಗ್ರಹಾರ ಜೈಲಿಗೆ ಏನು ಜೈಲಿನ ಭೇಟಿಗೆ ಅಂದ್ರೆ ದರ್ಶನ್ ಅವರ ಭೇಟಿಯ ಪ್ರಕ್ರಿಯೆಗಳಿರುತ್ತೆ ಅದನ್ನೆಲ್ಲವನ್ನು ಮುಗಿಸಿ ಒಳಗಡೆ ಹೋಗಿರ್ತಕ್ಕಂಥದ್ದು. ಸಹಜವಾಗಿ ಏನಂತಾರೆ ದರ್ಶನ್ ಅವರಿಗೆ ರಚಿತಾ ರಾಮ್ ಅವರು ಸಿನಿಮಾದಲ್ಲಿ ಆಕ್ಟ್ ಮಾಡಿರುವಂಥದ್ರ ಜೊತೆಗೆ ಅವರ ಆಪ್ತರು ಕೂಡ ಹೌದು. ಸೊ ಸಾಕಷ್ಟು ಸಂದರ್ಭಗಳಲ್ಲಿ ದರ್ಶನ್ ಅವರ ಬಗ್ಗೆ ಮಾತುಗಳನ್ನು ಆಡಿರ್ತಕ್ಕಂಥ ರಚಿತಾ ರಾಮ್ ಅವರು ಇವತ್ತು ಒಂದು ಈ ರೀತಿಯ ಸನ್ನಿವೇಶದಲ್ಲಿ ಅವ್ರನ್ನ ನೋಡ್ಬೇಕಲ್ಲ ಅನ್ನುವಂಥ ರೀತಿಯ ಆತಂಕದಲ್ಲಿ ಅವರು ಜೈಲಿನ ಒಳಗೆ ಹೋಗಿರ್ತಕ್ಕಂಥದ್ದು. ಅಂದ್ರೆ ದರ್ಶನ್ ಅವರು ಜೈಲು ಪಾಲಾಗಿರ್ತಕ್ಕಂಥ ಸನ್ನಿವೇಶದಲ್ಲಿ ಮತ್ತು ರೇಣುಕಾಸ್ವಾಮಿ ಅವರ ಕೊಲೆ ಪ್ರಕರಣದಲ್ಲಿ ಹೆಸರು ಕೇಳಿ ಬಂದಾಗಲೇ ಒಂದು ಪೋಸ್ಟ್ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಮಾಡಿದ್ರು. ದರ್ಶನ್ ಅವರು ನನಗೆ ಗುರು ಸಮಾನರು, ಈ ಒಂದು ಪ್ರಕರಣದಲ್ಲಿ ಅವರ ಹೆಸರು ಕೇಳಿ ಬಂದಿರತಕ್ಕಂಥದ್ದು ನಿಜಕ್ಕೂ ಕೂಡ ಒಂದು ರೀತಿ ನಂಬೋಕಾಗ್ತಿಲ್ಲ, ಆತಂಕಕಾರಿ ಅನ್ನುವಂಥ ರೀತಿಯಲ್ಲಿ ಅವರು ಉಲ್ಲೇಖ ಮಾಡಿ ಪೋಸ್ಟ್ ಮಾಡಿದ್ರು. ಅದಾದ ನಂತರ ಈಗ ಯಥಾ ಪ್ರಕಾರ ಏನಂತಂದ್ರೆ ವಾರದಲ್ಲಿ ಎರಡು ದಿನ ಮಾತ್ರ ಭೇಟಿಗೆ ಅವಕಾಶ ಇರುತ್ತೆ. ಒಂದು ದಿನ ಕುಟುಂಬಸ್ಥರು ಭೇಟಿ ಮಾಡ್ತಾರೆ, ಇನ್ನೊಂದು ದಿನ ಅವರ ಆಪ್ತರು ಮತ್ತು ಸ್ನೇಹಿತರಿಗೆ ಅವಕಾಶ ಇರುತ್ತೆ. ಹಾಗಾಗಿ ಇವತ್ತು ಅವರಿಗೆ ಅನುಮತಿ ಸಿಕ್ಕಿರ್ತಕ್ಕಂಥದ್ದು. ಈಗಾಗಲೇ ಏನಂತಂದ್ರೆ ದರ್ಶನ್ ಅವರ ಭೇಟಿಗೆ ರಚಿತಾ ರಾಮ್ ಅವರು ತೆರಳಿರ್ತಕ್ಕಂಥದ್ದು. ಹೋಗಿ ಬಂದ ನಂತರ ಯಾವ ರೀತಿಯ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗಿದೆ. ಮಧುಶ್ರೀ,
ಇನ್ನು ಮಾಲ್ತೇಶ್ ಜಗ್ಗೇನ್, ದರ್ಶನ್ರ ಭೇಟಿಗೆ ಬಂದಂತಹ ರಚಿತಾ ರಾಮ್ ಅವರು ಹಾಗೇನೆ ಅವರ ಆಪ್ತ ಸಚ್ಚಿದಾನಂದ್ ಅವರು ಕೂಡ ಬರ್ಬೇಕಿದ್ರೆ ಕೈಯಲ್ಲಿ ಸಾಕಷ್ಟು ಬ್ಯಾಗ್ಸ್ ಇದೆ, ಏನೇನ್ ತಂದಿದ್ದಾರೆ ಅಂತ ಹೇಳಿ ಅದನ್ನೆಲ್ಲ ಪೊಲೀಸರು ಒಳಗಡೆ ಅಲೌ ಮಾಡಿದ್ರ? ಯಾಕಂದ್ರೆ ಪರ್ಮಿಷನ್ ಸಿಕ್ತಾ ಅದಕ್ಕೆಲ್ಲ?
ಆ, ಮಧುಶ್ರೀ, ಏನಂತಂದ್ರೆ ಸಹಜವಾಗಿ ಅಲ್ಲಿ ಇಲ್ಲಿ ಕೈದಿಗಳನ್ನ ನೋಡೋಕೆ ಬರುವಂತಹ ಸಂದರ್ಭದಲ್ಲಿ ಒಂದಿಷ್ಟು ಅವರ ಆಪ್ತರೇನಿರ್ತಾರೋ, ಅವರ ಕುಟುಂಬಸ್ಥರು ಏನಿರ್ತಾರೋ ಹಣ್ಣು ಹಂಪಲುಗಳನ್ನ ತರಲಿಕ್ಕೆ ಅವಕಾಶ ಇರುತ್ತೆ. ಸೊ ಹಾಗಾಗಿ ಏನಂತಂದ್ರೆ ಅವರು ಕೂಡ ಎರಡು ಬ್ಯಾಗ್ಗಳಲ್ಲಿ ಒಂದಿಷ್ಟು ಹಣ್ಣುಗಳನ್ನ ತೆಗೆದುಕೊಂಡು ಹೋಗಿದ್ದಾರೆ ಅನ್ನುವಂಥ ಮಾಹಿತಿ ಮಾತ್ರ ಸದ್ಯಕ್ಕೆ ಲಭ್ಯ ಆಗ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಅಲ್ಲಿ ಏನಂತಂದ್ರೆ ಅನುಮತಿ ಪಡೆಯುವಂತಹ ಪ್ರಕ್ರಿಯೆಯಲ್ಲಿ ಏನಿದೆಯೋ ಅದನ್ನು ಪೊಲೀಸರು ತಪಾಸಣೆ ಮಾಡೇ ಕೂಡ ಒಳಗೆ ಕಳಿಸಿರುವಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುವಂತದ್ದು. ಸೊ ಹಾಗಾಗಿ ಏನೆಲ್ಲ ದರ್ಶನ್ ಅವರಿಗೆ ಇಷ್ಟ ಆಗಿರ್ತಕ್ಕಂಥ ವಸ್ತುಗಳನ್ನಾಗಿರ್ಬೋದು, ಹಣ್ಣುಗಳನ್ನಾಗಿರ್ಬೋದು ತೆಗೆದುಕೊಂಡು ಹೋಗಿದ್ದಾರೆ ಅನ್ನುವಂಥದ್ದನ್ನ ಕಾದ್ ನೋಡಬೇಕಾಗಿದೆ ಮಧುಶ್ರೀ.
ಧನ್ಯವಾದ ಮಾಲ್ತೇಶ್ ತಮ್ಮ ಮಾಹಿತಿಗಾಗಿ.